ಹಾಯ್ ಎಲ್ರಿಗೂ, welcome back to my YouTube channel Blush with Pooja. ಹೇಗಿದ್ದೀರಾ ಎಲ್ಲರೂ? ನಾ ತುಂಬ ಚೆನ್ನಾಗಿದ್ದೇನೆ, ಹಾಗೆ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋಸ್ನ ಅಪ್ಲೋಡ್ ಮಾಡಿದ್ರು ಸಹ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ಹಾಗೆ ನೀವು ಆವಾಗಲೇ ಆ ವಿಡಿಯೋ ನೋಡ್ಬೋದು. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೆ ಇನ್ನೂ ಇನ್ನೂ ಹೆಚ್ಚು ವಿಡಿಯೋಸ್ನ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಪ್ಲೀಸ್ ನನ್ನ ಚಾನಲ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ ಒಂದು ಎಫೆಕ್ಟಿವ್ ಆಗಿರುವಂತಹ ಒಂದು ಹೇರ್ ಪ್ಯಾಕ್. ನನಗೆ ತುಂಬ ಜನ ಕೇಳ್ತಾ ಇದ್ರು ಒಂದು ಹೇರ್ ಪ್ಯಾಕ್, ಲಾಸ್ಟ್ ಹೇರ್ ಆಯಿಲ್ದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಆವಾಗ ಸಹ ತುಂಬ ಜನ ಕೇಳ್ತಾ ಇದ್ರಿ ಒಂದು ಹೇರ್ ಪ್ಯಾಕ್ ಇದ್ದರೆ ಹೇಳಿ ಒಳ್ಳೆಯದು ಅಂತ. ಸೊ ಇದು ನಾನು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಇರುವಂತಹ ಹೇರ್ ಪ್ಯಾಕ್. ಇದು ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಖಂಡಿತವಾಗಿ, ನೀವು ಟ್ರೈ ಮಾಡಿದ್ದು. ಈಗ ಚಳಿಗಾಲದಲ್ಲಿ ಹೆಚ್ಚಾಗಿ ಎಲ್ಲರೂ ಕೂದಲು ಸಹ ಸ್ವಲ್ಪ ಡ್ರೈ ಆಗೇ ಇರುತ್ತೆ. ಹಾಗೆ ಮತ್ತೊಂದಾಗಿ ಏನು, ತುಂಬ ಧೂಳಿಗೆ ಹೊರಗಡೆ ಹೋದಾಗ ಪೊಲ್ಯೂಷನ್ನಿಂದಾಗಿ ತುಂಬ ಧೂಳಿಂದ ಕೂದಲ ಮೇಲೆ ತುಂಬ ಧೂಳು ಕೂತ್ಕೊಳ್ಳೋದ್ರಿಂದ ಸಹ ನಮ್ಮ ಕೂದಲು ಇವಾಗ ಡ್ರೈ ಆಗುತ್ತೆ. ಅದು ಬಿಟ್ಟರೆ ಮತ್ತೆ ಯಾರಾದರೂ ರೆಗ್ಯುಲರ್ ಆಗಿ ಹೇರ್ಗೆ ಕಲರಿಂಗ್ ಮಾಡ್ತಾ ಇದ್ರೆ ಆವಾಗ ಕೂಡ ನಮ್ಮ ಕೂದಲು ಏನೋ ಡ್ಯಾಮೇಜ್ ಆಗುತ್ತೆ. ಡ್ಯಾಮೇಜ್ ಆಗೋದ್ರ ಜೊತೆ ತುಂಬ ಡಲ್ಲಾಗಿ ಫ್ರೀಸಿ ಫ್ರೀಸಿ ಆಗಿರುತ್ತೆ. ಹಾಗೆ ನಮ್ಮ ಕೂದಲು ಸ್ವಲ್ಪ ಶೈನ್ ಆಗಿರಬೇಕು, ಸ್ವಲ್ಪ ಸ್ಮೂತ್ ಆಗಿ ಬರಬೇಕು ಅಂತ ಇದ್ದರೆ ನಾವು ಅದನ್ನು ಮೇಂಟೈನ್ ಮಾಡಬೇಕಾಗತ್ತೆ. ಮೇಂಟೈನ್ ಮಾಡೋದಂದರೆ ಹೊರಗಡೆ ಸಿಗೋ ಎಕ್ಸ್ಪೆನ್ಸಿವ್ ಆಗಿರೋ ಹೇರ್ ಪ್ರಾಡಕ್ಟ್ಸ್ನೆಲ್ಲ ಯೂಸ್ ಮಾಡೋದು ಸ್ವಲ್ಪನೇ ಕಷ್ಟ. ಹಾಗಾಗಿ ಈ ಥರ ನಾವು ಮನೇಲೇ ಹೇರ್ನ ಮೇಂಟೈನ್ ಮಾಡ್ಕೋಬೋದು. home made hair pack ಇರ್ಬೋದು, home made hair oil ಇರ್ಬೋದು, ಮನೆಯಲ್ಲೇ ಹೇರ್ ಸ್ಪಾ ಮಾಡ್ಕೊಳ್ಳೋದು, ಹೀಗೆಲ್ಲ ಮಾಡಿಕೊಂಡ್ರೆ ನಮ್ಮ ಹೇರನ್ನು ಸ್ವಲ್ಪ ಚೆನ್ನಾಗಿ ಮೇಂಟೈನ್ ಮಾಡ್ಬೋದು. ನಾ ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅನ್ನೋದನ್ನ ನಾನು ನಿಮಗೆ ಡೀಟೇಲ್ ಆಗಿ ಹೇಳ್ತೇನೆ. ಇದಕ್ಕೆ ಏನು ಖರ್ಚು ಜಾಸ್ತಿ ಏನೂ ಖರ್ಚಾಗೋದಿಲ್ಲ. ಒಂದು 20 ರೂಪಾಯಿ ಒಳಗಡೆ ನಮಗೆ ಈ ಹೇರ್ ಪ್ಯಾಕನ್ನು ಆರಾಮ್ಸೆ ಮಾಡ್ಕೋಬೋದು. ಫಸ್ಟ್ ನಿಮಗೆ ಇದರಲ್ಲಿ 2 ಬಾಳೆಹಣ್ಣು ತಗೊಳ್ಳಿ, ದೊಡ್ಡ ದೊಡ್ಡವಾಗಿರುವಂಥ 2 ಬಾಳೆಹಣ್ಣು ತಗೊಳ್ಳಿ. ಸೊ ಅದಾದಮೇಲೆ ಇದಕ್ಕೆ 1 ಚಮಚ ಅಷ್ಟು ಪ್ಯೂರ್ ಕೊಕೊನಟ್ ಆಯಿಲು, ನೆಕ್ಸ್ಟ್ 1 ಚಮಚ ಆಗುವಷ್ಟು ಆಲಿವ್ ಆಯಿಲ್. ಆಲಿವ್ ಆಯಿಲ್ ಇಲ್ಲ ಅಂದರೆ ನೀವು ಇದಕ್ಕೆ ಆಲ್ಮಂಡ್ ಆಯಿಲ್ ಕೂಡ ಯೂಸ್ ಮಾಡ್ಬೋದು, ನಿಮ್ಮ ಚಾಯ್ಸು. ನೆಕ್ಸ್ಟ್ ಇದಕ್ಕೆ ನೀವು 1 ಮೊಟ್ಟೆ ಸಾಕು. ನಿಮ್ಮದು ಡಿಪೆಂಡಿಂಗ್ ಆನ್ ಹೇರ್ ಲೆಂತ್, ನಮ್ಮದು ಹೇರ್ ಲೆಂತ್ ಎಷ್ಟಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಾನಿಲ್ಲಿ 1 ಮೊಟ್ಟೆ ತಗೊಂಡಿದ್ದೆ. ಸೊ ಇದೆಲ್ಲದನ್ನು ಚೆನ್ನಾಗಿ ಫಸ್ಟ್ ಬಾಳೆಹಣ್ಣನ್ನು ಮಿಕ್ಸಿಯಲ್ಲಿ ಪೇಸ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಆ ಪೇಸ್ಟಿಗೆ ಕೊಕೊನಟ್ ಆಯಿಲ್, ಆಲಿವ್ ಆಯಿಲ್ ಮತ್ತು ಒಂದು ಮೊಟ್ಟೆನ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಸೊ ಈ ಪ್ಯಾಕನ್ನು ನೀವು ಹೇರ್ಗೆ ಅಪ್ಲೈ ಮಾಡ್ಕೋಬೇಕಾಗತ್ತೆ. ನಿಮ್ಮ ಹೇರ್ ತುಂಬ ಕ್ಲೀನ್ ಆಗಿರಬೇಕು, ಏನು ಕೊಳಕಿರಬಾರ್ದು, ಡಸ್ಟ್ ಇರಬಾರ್ದು, ಅಂದರೆ ತುಂಬ ನೀಟಾಗಿ. ಅದು ಹಿಂದಿನ ದಿನ ನೀವು ಸ್ನಾನ ಮಾಡಿ ಚೆನ್ನಾಗಿ ಶಾಂಪೂ ಎಲ್ಲ ಹಾಕಿ ಸ್ನಾನ ಮಾಡಿ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡ್ರು ಚೆನ್ನಾಗಿರುತ್ತೆ. ಸೊ ಚೆನ್ನಾಗಿ ತಗೊಂಡು ಒಂದು ಸ್ವಲ್ಪ ಸ್ವಲ್ಪನೇ ತಗೊಂಡು ಅದನ್ನು ಅಪ್ಲೈ ಮಾಡ್ಕೊಳ್ತಾ ಬನ್ನಿ. ಇದು ಈ ಪೇಸ್ಟ್ ಇದೆಯಲ್ಲ, ಇದು ನಮ್ಮ ಹೇರ್ ಜೊತೆ ಚೆನ್ನಾಗಿ ಮಿಕ್ಸ್ ಆಗಲಿ. ಸೊ ಅಲ್ಲಿ ತನಕ ವೆಯ್ಟ್ ಮಾಡಿ, ಅರ್ಧ ಗಂಟೆ ಇಲ್ಲ 1 ಅವರ್ ಬಿಟ್ಟು ವಾಶ್ ಮಾಡಿದ್ರು ಪ್ರಾಬ್ಲಮ್ ಇಲ್ಲ.
ಫಸ್ಟ್ ಇದರಲ್ಲಿ ನಾನು ಬಾಳೆಹಣ್ಣು ಯೂಸ್ ಮಾಡಿದ್ದೆ. ಸೊ ಬಾಳೆಹಣ್ಣು ನಮ್ಮದು ಹೇರಿಗೆ ಮತ್ತು ಸ್ಕಿನ್ನಿಗೆ ತುಂಬ ಒಳ್ಳೆ ಮಾಯ್ಶ್ಚರೈಸರ್ ಕೊಡುತ್ತೆ. ಸೊ ಇದು ನಮ್ಮದು ಫ್ರೀಝಿ ಹೇರ್, ಡ್ಯಾಮೇಜ್ ಹೇರ್ ಇದೆಲ್ಲ ಇದ್ದರೆ ನಮ್ಮ ಕೂದಲು ಯಾವುದೇ ಥರ ಡ್ಯಾಮೇಜ್ ಇರಲಿ, ಫ್ರೀಝಿ ಆಗಿರಲಿ, ಇದನ್ನು ಬಾಳೆಹಣ್ಣು ತುಂಬ ಸ್ಮೂತಾಗಿ ನಮ್ಮ ಹೇರನ್ನು ತುಂಬ ಸಾಫ್ಟಾಗಿ ಮಾಡುತ್ತೆ. ಯಾಕಂದರೆ ಇದು ಒಳ್ಳೆ ಮಾಯ್ಶ್ಚರೈಸರ್. ಸೊ ನಮ್ಮ ಹೇರ್ಗೂ ಹೌದು, ನಮ್ಮ ಸ್ಕಿನ್ನಿಗೂ ಹೌದು. ಸೊ ನೆಕ್ಸ್ಟ್ ನಾನು ಯೂಸ್ ಮಾಡ್ತಾ ಇರೋದು ಇಲ್ಲಿ ಎಗ್. ಎಗ್ ನಮಗೆ ಗೊತ್ತು, ಒಳ್ಳೆ ಪ್ರೋಟೀನ್ ಇದೆ ಎಗ್ಗಲ್ಲಿ. ಹಾಗಾಗಿ ಇದು ನಮ್ಮದು ಹೇರ್ ಫಾಲಿಕಲ್ಸ್ನ ತುಂಬ ಸ್ಟ್ರಾಂಗ್ ಮಾಡೋದ್ರ ಜೊತೆ ನಮ್ಮ ಹೇರ್ ಸ್ಮೂತಾಗಿ ಹಾಗೆ ಸಾಫ್ಟಾಗಿ ಕೂಡ ಮಾಡುತ್ತೆ. ಸೊ ಮತ್ತೆ ನಾನಿಲ್ಲಿ ಯೂಸ್ ಮಾಡಿರೋದು ಆಲಿವ್ ಆಯಿಲ್ ಮತ್ತು ಕೊಕೊನಟ್ ಆಯಿಲ್. ಇದು ನಿಮ್ಗೆ ಗೊತ್ತಾ ಇದೆ, ಇದು ಒಳ್ಳೆ ಮಾಯ್ಶ್ಚರೈಸರ್. ನಮ್ಮದು ಹೇರ್ನ ಸಿಲ್ಕ್ ಮತ್ತು ಸ್ಮೂತಾಗಿ ಮಾಡೋದಕ್ಕೆ ಇದು ತುಂಬ ಹೆಲ್ಪ್ ಮಾಡುತ್ತೆ. ಸೊ ಇದೆಲ್ಲದನ್ನು ಮಿಕ್ಸ್ ಮಾಡಿ ಒಂದು ಪ್ಯಾಕ್ ಮಾಡಿ ಯೂಸ್ ಮಾಡೋದ್ರಿಂದ ನಮ್ಮ ಹೇರ್ನ ಒಳ್ಳೆ ರೀತಿಯಲ್ಲಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ಹಾಗೆ ತುಂಬ ಸಾಫ್ಟಾಗಿ ಸಿಲ್ಕಾಗಿ ಫ್ರೀಸಿನೆಸ್ ಎಲ್ಲ ಒಂದೇ ಸಲ ಕಡಿಮೆ ಆಗದೆ ಇದ್ದರೂ ನಿಮಗೆ ಒಂದು ಯೂಸಲ್ಲಿ ಗೊತ್ತಾಗುತ್ತೆ ಇದ್ರ ರಿಸಲ್ಟ್ ಒಂದು 25% ಆದರೂ. ಸೊ ಇದನ್ನು ನಾವು ತಿಂಗಳಿಗೆ ಒಂದು ಸಲ ಎರಡು ಸಲ ಮಾಡಿಕೊಂಡ್ರು ಆರಾಮಾಗಿ ಹೇರ್ನ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ನಾನು ನಿನ್ನೆ ನೈಟ್ ಹೇರ್ ಪ್ಯಾಕ್ ಅಪ್ಲೈ ಮಾಡ್ಕೊಂಡಿದ್ದೆ. ಸೊ ಲೇಟ್ ಆಗಿತ್ತು ನೈಟ್, ಹಾಗಾಗಿ ನಾನು ತೋರಿಸಿಲ್ಲ. ಸೊ ಇದು ನಾನು ಜಸ್ಟ್ ಮೈಲ್ಡ್ ಶಾಂಪೂ ಅಲ್ಲಿ ವಾಶ್ ಮಾಡಿದ್ದೆ. ಮೈಲ್ಡ್ ಶಾಂಪೂ ಹಾಕಿ ಹೇರ್ನ ವಾಶ್ ಮಾಡ್ಕೋಬೇಕು ಅಷ್ಟೇ. ಸೊ ಇದು ನೆಕ್ಸ್ಟ್ ಡೇ ನೋಡಿ ನನ್ನ ಹೇರ್ ಎಷ್ಟು ಸ್ಮೂತಾಗಿದೆ ಅಂತ, ತುಂಬ ಸ್ಮೂತಾಗಿದೆ. ಸೊ ನೀವು ಹೇರ್ ವಾಶ್ ಮಾಡ್ಕೊಳ್ಳುವಾಗ ಒಂದು ಅರ್ಧ ಗಂಟೆ ಬಿಟ್ಟು ಹೇರ್ನ ವಾಶ್ ಮಾಡ್ಕೊಳ್ಳಿ. ಸೊ ನೀವು ಮೈಲ್ಡ್ ಶಾಂಪು ಯೂಸ್ ಮಾಡಿ. ಮೈಲ್ಡ್ ಶಾಂಪು ಸ್ವಲ್ಪ ನೀರು ತೊಗೊಂಡು ಅದಕ್ಕೆ ಶಾಂಪೂನ ಮಿಕ್ಸ್ ಮಾಡಿಕೊಂಡು ಮೈಲ್ಡಾಗಿ ವಾಶ್ ಮಾಡಿ. ಯಾಕಂದರೆ ಅದು ಕ್ಲೀನಾಗಿ ತುಂಬ ಶಾಂಪು ಹಾಕಿ ಯೂಸ್ ಮಾಡಿಕೊಂಡ್ರೆ ರಿಸಲ್ಟ್ ಸಿಗೋದು ತುಂಬ ಕಡಿಮೆ. ಸೊ ಸ್ವಲ್ಪ ಆಯಿಲ್ ಕಂಟೆಂಟ್ ಎಲ್ಲ ಜಾಸ್ತಿ ಯೂಸ್ ಮಾಡಿರೋದ್ರಿಂದ ಸ್ವಲ್ಪ ಮೈಲ್ಡಾಗಿ ವಾಶ್ ಮಾಡಿ. ಮತ್ತು ಎಗ್ ಯೂಸ್ ಮಾಡಿದರೆ ಸ್ವಲ್ಪ ಸ್ಮೆಲ್ ಇರುತ್ತಲ್ಲ, ಹಾಗಾಗಿ ಶಾಂಪು ಹಾಕಿ ಯೂಸ್ ಮಾಡಿ. ಇಲ್ಲ ಅಂದರೆ ಖಾಲಿ ವಾಶ್ ಮಾಡಿದರೆ ಚೆನ್ನಾಗಿರುತ್ತೆ. ಬಟ್ ಇವಾಗ ಇದರಲ್ಲಿ ಎಗ್ ಮತ್ತು ಆಯಿಲ್ ಎಲ್ಲ ಯೂಸ್ ಮಾಡಿರೋದ್ರಿಂದ ನೀವು ಮೈಲ್ಡ್ ಶಾಂಪು ಹಾಕಿನೇ ವಾಶ್ ಮಾಡ್ಕೊಳ್ಳಿ ಅಂತ ಹೇಳ್ತೆ. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತಂತ ಅಂದ್ಕೊಂಡಿದ್ದೆ. ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸೊ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ನಿಮಗೆ ಆನ್ಸರ್ ಕೊಡ್ತೆ. ಹಾಗೆ ಇನ್ನಷ್ಟು ವೀಡಿಯೋಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ ಮುಂದಿನ ದಿನಗಳಲ್ಲಿ. ಸೊ ವಿಡಿಯೋ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. So bye bye and take care.